Welcome to Native Nest YouTube channel. ಆತ್ಮೀಯ ನೋಡುಗರೆ, ನಾವು ಇವತ್ತೊಂದು ಒಳ್ಳೆಯ ಅದ್ಭುತವಾದಂತಹ ಸ್ಥಳದಲ್ಲಿದ್ದೇವೆ. ಇದು ಚಿತ್ರದುರ್ಗದ ಚಂದ್ರವಳ್ಳಿ. ಇದನ್ನು ಚಂದ್ರವಳ್ಳಿ ತೋಟ ಅಂತಲೂ ಕೂಡ ಕರೀತಾರೆ. ಈ ಚಂದ್ರವಳ್ಳಿಯ ಈ ಪ್ರದೇಶ ಐತಿಹಾಸಿಕವಾಗಿ ಮಾತ್ರವಲ್ಲ, ಪುರಾತತ್ವ ತಾಣವಾಗಿ ಮತ್ತು ಪ್ರಕೃತಿಯ ತಾಣವಾಗಿ ತುಂಬ ಪ್ರಸಿದ್ಧವಾದಂತಹ ಸ್ಥಳ ಇದಾಗಿದೆ. ಚಿತ್ರದುರ್ಗ ನಗರಕ್ಕೆ ಸನಿಹದಲ್ಲಿ, ಅಂದರೆ ಕೇವಲ 3 ಕಿಲೋಮೀಟರ್ ದೂರದಲ್ಲಿರುವ ಈ ಚಂದ್ರವಳ್ಳಿ ಈ ನಮ್ಮ ಬಯಲುಸೀಮೆಯ ಸ್ವರ್ಗ ಅಂತ ಹೇಳಿದರೂ ತಪ್ಪಾಗಲಾರ್ದು. ನೀವು ಇಲ್ಲಿ ನೋಡಬೇಕಾದಂತಹ ಅನೇಕ ಸ್ಥಳ ಇದ್ದಾವೆ. ಅದರಲ್ಲಿ ಬಹಳ ಮುಖ್ಯವಾಗಿ ನಾನು ಇವತ್ತು ಹೇಳ್ತಿರೋದು ಈ ಚಂದ್ರವಳ್ಳಿಯ ಕೆರೆಯ ಬಗ್ಗೆ. ಈ ಚಂದ್ರವಳ್ಳಿ ಕೆರೆ ಅಂದರೆ ಅದೇನು ಅಂತಿಂಥ ಕೆರೆ ಅಲ್ಲ, ಇದು ನಮ್ಮ ಕರ್ನಾಟಕದ ಎಲ್ಲ ಕೆರೆಗಳಿಗಿಂತ ಮೊದಲು ನಿರ್ಮಾಣವಾದಂತಹ ಅತ್ಯಂತ ಪುರಾತನವಾದಂತಹ ಕೆರೆ ಈ ಚಂದ್ರವಳ್ಳಿ ಕೆರೆ ಆಗಿದೆ. ಈ ಕೆರೆಯ ನಿರ್ಮಾಣದ ನಂತರವೇ ಕರ್ನಾಟಕದಲ್ಲಿ ಬೇರೆಡೆ ಏನಿದಾವಲ್ಲ, ಊರಿಗೊಂದು ಕೆರೆ ಅಥವಾ ಹತ್ತೂರಿಗೆ ಮೂರೂರಿಗೆ ಏನು ಕೆರೆಗಳಿದಾವಲ್ಲ, ಅವೆಲ್ಲವೂ ಕೂಡ ನಿರ್ಮಾಣವಾಗಲಿಕ್ಕೆ ಮಾದರಿಯಾದಂತಹ ಕೆರೆ ಈ ಚಂದ್ರವಳ್ಳಿ ಕೆರೆ. ಈ ಚಂದ್ರವಳ್ಳಿ ಕೆರೆ ಬಗ್ಗೆ ಇವತ್ತು ನಾವು ತಿಳ್ಕೊಳ್ಳೋಣ. ಅದಕ್ಕೆ ಮುಂಚೆ ನೀವು ನೋಡುತ್ತಿರುವ native nest ಯೂಟ್ಯೂಬ್ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋಗೊಂದು ಲೈಕ್ ಮಾಡಿ, ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ, ನಿಮಗೆ ಅನಿಸಿದ್ದನ್ನು ಕಾಮೆಂಟ್ ಮಾಡಿ ತಿಳಿಸಿ. ಈ ವಿಡಿಯೋ ನಿಮಗೆ ಹೆಚ್ಚು ಇಷ್ಟವಾದರೆ ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ ಕಳಿಸ್ಕೊಡಿ. ನೀವಿಲ್ಲಿ ನೋಡುತ್ತಿರುವ ಈ ನಮ್ಮ ರಾಜ್ಯದ ಅತ್ಯಂತ ಪುರಾತನವಾದ ಈ ಚಂದ್ರವಳ್ಳಿಯ ಕೆರೆ ಚಿತ್ರದುರ್ಗದ ಬೆಟ್ಟ, ಚೋಳಗುಡ್ಡ ಮತ್ತು ದವಳಪ್ಪನ ಗುಡ್ಡ, ಕಿರುಬನಕಲ್ಲು ಅಂತಲೂ ಕೂಡ ಕರೀತಾರೆ. ಇವುಗಳ ನಡುವೆ ಇರುವಂತಹ ಪ್ರದೇಶದಲ್ಲಿ ಈ ಕೆರೆ ಅರಳಿ ನಿಂತಿದೆ. ಕ್ರಿಸ್ತಶಕ 3ನೇ ಶತಮಾನದಲ್ಲಿ ಕರ್ನಾಟಕದ ಪ್ರಪ್ರಥಮ ರಾಜವಂಶ ಕದಂಬ ವಂಶವನ್ನು ಸ್ಥಾಪನೆ ಮಾಡಿದ್ನಲ್ಲ ಮಯೂರ ವರ್ಮ ಅಥವಾ ಮಯೂರ ಶರ್ಮ, ಆತ ಈ ಚಂದ್ರವಳ್ಳಿ ಕೆರೆಯನ್ನು ಅಭಿವೃದ್ಧಿಪಡಿಸಿದ ಅಂತೇಳಿ ಇಲ್ಲಿಯ ಒಂದು ಶಾಸನ ಹೇಳುತ್ತದೆ. ಅಂದರೆ ಕದಂಬ ವಂಶ ಸ್ಥಾಪಕ ಮಯೂರವರ್ಮ ಈ ಕೆರೆಯನ್ನು ಅಭಿವೃದ್ಧಿಪಡಿಸಿದ ಅಂತ ಶಾಸನ ಹೇಳೋದಾದರೆ, ಅದಕ್ಕೂ ಮೊದಲೇ ಇಲ್ಲಿ ಕೆರೆ ಇದ್ದಿರಬೇಕಲ್ಲ, ಅದನ್ನು ಆತ ಡೆವಲಪ್ ಮಾಡಿದ ಅಂತ ಅರ್ಥ. ಈ ಕಾರಣದಿಂದ ಇದು ಇನ್ನೂ ಕ್ರಿಸ್ತಶಕ 3ನೇ ಶತಮಾನಕ್ಕಿಂತಲೂ ಹಿಂದೆ ನಿರ್ಮಾಣವಾಗಿದ್ದ ಕೆರೆ ಅಂತ ಕೂಡ ಇತಿಹಾಸ ತಜ್ಞರು ಅಭಿಪ್ರಾಯ ಪಡ್ತಾರೆ. ಯಾಕೆಂದರೆ ಈ ಚಂದ್ರವಳ್ಳಿಯ ಪ್ರದೇಶ ಶಿಲಾಯುಗದ ಕಾಲದಲ್ಲೇ ಇಲ್ಲಿ ಜನವಸತಿ ಇತ್ತು ಅನ್ನುವುದಕ್ಕೆ ಅನೇಕ ಕುರುಹುಗಳು ಕೂಡ ಸಿಕ್ಕಿದವೆ. ಚಿತ್ರದುರ್ಗದ ಶ್ವಾಸಕೋಶದ ತಾಣ, ಆಮ್ಲಜನಕ ಉತ್ಪತ್ತಿಯ ಸಸ್ಯಕಾಶಿ ಅಂತಲೇ ಖ್ಯಾತಿ ಪಡೆದಿರುವ ಈ ಐತಿಹಾಸಿಕ ಚಂದ್ರವಳ್ಳಿ ಕೆರೆಯನ್ನು ಈಗಿನ ಸರ್ಕಾರದ ಸಣ್ಣ ನೀರಾವರಿ ಇಲಾಖೆ, ಅರಣ್ಯ ಇಲಾಖೆ ಹಾಗೂ ಪ್ರಾಚ್ಯ ವಸ್ತು ಸಂರಕ್ಷಣಾ ಇಲಾಖೆ ಜಂಟಿಯಾಗಿ ಉಸ್ತುವಾರಿಯನ್ನು ವಹಿಸಿಕೊಂಡಿದ್ದಾವೆ. ನೋಡಿ, ಯಾವುದೇ ಇಂಜಿನಿಯರ್ಗಳಿಲ್ಲದ ಆ ಪುರಾತನ ಕಾಲದಲ್ಲಿ ಆ ಕಲ್ಲು, ಆ ಬೆಟ್ಟ, ಆ ಗುಡ್ಡದಲ್ಲಿ, ಆ ಕಣಿವೆಯಲ್ಲಿ ಬಿದ್ದ ನೀರು ಈ ಚಂದ್ರವಳ್ಳಿ ಕೆರೆಗೆ ಹರಿದು ಬರುವಂತೆ ಈ ಕೆರೆಯನ್ನು ನಿರ್ಮಾಣ ಮಾಡಿರುವಂಥದ್ದು ಅವತ್ತಿನ ತಂತ್ರಜ್ಞಾನದ ಬಗ್ಗೆನೇ ಈಗಲೂ ಕೂಡ ನಾವು ಹೆಮ್ಮೆ ಪಡುವಂತೆ ಈ ಚಂದ್ರವಳ್ಳಿ ಕೆರೆ ಕಂಗೊಳಿಸ್ತಾ ಇದೆ. ನಾನು ಈ ಚಂದ್ರವಳ್ಳಿಯ ಕೆರೆಯನ್ನು ಅತ್ಯಂತ ದಟ್ಟ ಬೇಸಿಗೆಯ ದಿನಗಳಲ್ಲಿ ಪರಿಚಯಿಸ್ತಿದ್ದೀನಿ. ಆದರೆ ಮಳೆಗಾಲದಲ್ಲಿ ನೀವಿಲ್ಲಿ ಬಂದರೆ, ಅದರಲ್ಲೂ ಈ ಚಂದ್ರವಳ್ಳಿಯ ಕೆರೆ ಏನಾದರೂ ಮಳೆ ನೀರಿಗೆ ಕೋಡಿ ಬಿದ್ದಿದ್ರಂತೂ ವಾಹ್, ಅತ್ಯಂತ ಆಕರ್ಷಕ ಅಂತ ಇಲ್ಲಿಗೆ ಬಂದೋದ ಪ್ರವಾಸಿಗರು ನನಗೀಗಾಗಲೇ ಹೇಳಿದ್ದಾರೆ. ಅಂದರೆ ಇಲ್ಲಿ ಏನು ಈ ಚಂದ್ರವಳ್ಳಿ ಕೆರೆ ಕೋಡಿ ಬೀಳ್ತದಲ್ಲ, ಆಗ ಇಲ್ಲಿ ಕೆಲ ಜಲಪಾತಗಳು ತನ್ನಿಂದ ತಾನೇ ನಿರ್ಮಾಣ ಆಗ್ತವಂತೆ. ಅಂದರೆ ಬಂಡೆ ಮೇಲಿಂದ ನೀರು ಹರಿದು ಹೋಗುವ ದೃಶ್ಯ ಮನಮೋಹಕವಾಗಿರ್ತದೆ, ದೊಡ್ಡ ಜಲಪಾತಗಳನ್ನು ನೋಡಿದಂತೆ ಭಾಸವಾಗ್ತದೆ ಅಂತ ಹೇಳಿ ಈ ಹಿಂದಿನ ಪ್ರವಾಸಿಗರು ಹೇಳ್ಕೊಂಡಿದ್ದಾರೆ. ಇಂಥ ದಟ್ಟ ಬೇಸಿಗೆಯ ದಿನಗಳಲ್ಲೂ ಈ ಚಂದ್ರವಳ್ಳಿ ಕೆರೆಯಲ್ಲಿ ನೀರಿರೋದೇ ಒಂದು ಸೋಜಿಗ. ಅಷ್ಟು ನಡುವೆ ನೋಡಿ, ನೀವಿಲ್ಲಿ ಏನು ನೋಡ್ತಿದ್ದೀರಲ್ಲ, ಎಮ್ಮೆಗಳು ಈ ಕೆರೆಯಲ್ಲಿ ಈಜ್ತಾ ಇದ್ದಾವೆ. ಸುತ್ತಮುತ್ತಲಿನ ಈ ಕಾಡು ಪ್ರಾಣಿಗಳೇನಿದಾವಲ್ಲ, ಆ ಜಿಂಕೆ, ಮೊಲ ಮತ್ತು ಕಾಡಹಂದಿ, ಮುಖ್ಯವಾಗಿ ಚಿರತೆಗಳು ಕೂಡ ಇದ್ದಾವೆ ಅಂತಾರೆ. ಅವೆಲ್ಲವುಗಳಿಗೂ ಕೂಡ ಕುಡಿಯುವ ನೀರಿನ ತಾಣ ಈ ಚಂದ್ರವಳ್ಳಿ ಕೆರೆಯೇ ಆಗಿದೆ. ನಮಸ್ತೆ.